ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. iPhone sixteen Pro series launch ಆಗಿದೆ. ಆಶ್ಚರ್ಯ ಅನ್ನೋ ಹಾಗೆ ಮೊದಲ ಬಾರಿಗೆ iPhone ಬೆಲೆ ಲಾಸ್ಟ್ ಟೈಮ್ಗಿಂತ ಈ ಸಲ ಕಮ್ಮಿ ಆಗಿದೆ. ವರ್ಷ ವರ್ಷ ಆಕಾಶಕ್ಕೆ ಹೊಡಿತಾ ಹೋಗ್ತಾ ಇತ್ತು, ಈ ಸಲ ಡೌನ್ ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಸ್ಯಾಮ್ಸಂಗ್, ಗೂಗಲ್ ಬಳಿಕ ಈಗ Apple ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಇಂಟಿಗ್ರೇಟ್ ಮಾಡಿದೆ. ಅದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬದಲಿಗೆ ಸ್ಟೈಲ್ ಆಗಿ ಎ ಐ ಅಂದ್ರೆ Apple Intelligence ಅಂತ ಕರೆದಿದೆ. ಜೊತೆಗೆ ದೊಡ್ಡ ಗಾತ್ರದ ಫೋನನ್ನು ಇಷ್ಟಪಡೋರಿಗೂ Apple ಖುಷಿ ಪಡಿಸ್ತಾ ಇದೆ. ಹಾಗಿದ್ರೆ ಏನೇನಿದೆ ಹೊಸ iPhone sixteen Pro ಸೀರೀಸ್ನಲ್ಲಿ, ಇವುಗಳ ರೇಟ್ ಎಷ್ಟು, ಏನೇನು ಮಾಡುತ್ತೆ Apple Intelligence, ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಮೇಕ್ ಇನ್ ಇಂಡಿಯಾ ಎಫೆಕ್ಟ್, ಹೊಸ ಜನರೇಷನ್ ಆದ್ರೂ ಕೂಡ ಕಮ್ಮಿ ಬೆಲೆ. Apple ತನ್ನ ಗ್ಲೋ ಟೈಮ್ ಅನ್ನೋ ಇವೆಂಟ್ ನಲ್ಲಿ ಹೊಸ iPhone sixteen series, iPhone sixteen Pro series ಅನ್ನ ಲಾಂಚ್ ಮಾಡಿದೆ. ಜೊತೆಗೆ ಇದೇ ಮೊದಲ ಬಾರಿಗೆ Apple ತನ್ನ ಶುಕ್ರವಾರದ ಸಂಪ್ರದಾಯ ಬಿಟ್ಟು ಸೋಮವಾರಕ್ಕೆ ಬಂದು ಅನೌನ್ಸ್ ಮಾಡ್ತು. ಟಿಮ್ ಕುಕ್ ಒಳ್ಳೆ ದಿನ ಅನ್ಕೋತಿದ್ರು, ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ರು ಅನ್ನೋ ಗೊತ್ತಿಲ್ಲ. ಮೊದಲಿಗೆ ಸ್ಟೀವ್ ಜಾಬ್ಸ್, ಆಮೇಲೆ ಟಿಮ್ ಕುಕ್, ಸಿಇಒಗಳು ಚೇಂಜ್ ಆದರೂ ಕೂಡ ಕಳೆದ ಇಪ್ಪತ್ತು ವರ್ಷಗಳಿಂದ ಶುಕ್ರವಾರವೇ Apple ಡಿವೈಸಸ್ ರಿಲೀಸ್ ಆಗ್ತಾ ಇದ್ವು. ಆದರೆ ಈ ವಾರ ಯುರೋಪಿಯನ್ ಯೂನಿಯನ್ ಕೋರ್ಟ್ ಟ್ಯಾಕ್ಸ್ ವಿವಾದದ ಕೇಸ್ನಲ್ಲಿ Apple ಗೆ ದಂಡ ಹಾಕೋ ಚಾನ್ಸಸ್ ಇದೆ. ಜೊತೆಗೆ ಅಮೆರಿಕದ ಪ್ರೆಸಿಡೆನ್ಷಿಯಲ್ ಡಿಬೇಟ್ ಕಾರ್ಯಕ್ರಮದೊಂದಿಗೆ ಕ್ಲಾಶ್ ಆಗಬಾರದು ಅಂತ ಸೋಮವಾರ ಲಾಂಚ್ ಮಾಡಲಾಗಿದೆ. ಆಶ್ಚರ್ಯ ಅಂದರೆ ಅಂತಾರಾಷ್ಟ್ರೀಯವಾಗಿ iPhone ಬೆಲೆಯಲ್ಲಿ ಯಾವುದೇ ಚೇಂಜಸ್ ಇಲ್ಲದೆ ಹೋದರೂ ಕೂಡ ಭಾರತದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಲೆ ಕಮ್ಮಿಯಾಗಿದೆ. ಭಾರತದಲ್ಲಿ iPhone sixteen Pro ನೂರಿಪ್ಪತ್ತೆಂಟು ಜಿ ಬಿ ವೇರಿಯಂಟ್ ಬೆಲೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ಆದರೆ ಕಳೆದ ವರ್ಷ ಇದೇ ಮಾಡೆಲ್ಗಳ ಬೆಲೆ ಒಂದು ಲಕ್ಷದ ಮೂವತ್ತೈದು ಸಾವಿರ, ಒಂದು ಲಕ್ಷದ ಐವತ್ತೇಳು ಸಾವಿರ ಈ ರೇಂಜಲ್ಲಿತ್ತು. ಸೊ iPhone sixteen Pro ಸೀರೀಸ್ನಲ್ಲಿ ಫಿಫ್ಟೀನ್ ಪ್ರೋ ಸೀರೀಸ್ಗಿಂತ ಇಪ್ಪತ್ತಿಪ್ಪತ್ತು ಸಾವಿರ ಡೌನ್ ಆಗಿದೆ ರೇಟ್. ಇದಕ್ಕೆ ಕಾರಣ ಮೇಡ್ ಇನ್ ಇಂಡಿಯಾ. ಇನ್ನು ಈ ಸಿಕ್ಸ್ಟೀನ್ ಸೀರೀಸ್ ಪ್ರೋ ಸೀರೀಸ್ನಲ್ಲಿ ನೂರಿಪ್ಪತ್ತೆಂಟು ಜಿ ಬಿಯಿಂದ ಒನ್ ಟಿ ಬಿವರೆಗೂ ವೇರಿಯಂಟ್ಸ್ ಇವೆ. ಇವೆಲ್ಲದರ ಬೆಲೆಗಳು ಹಾಗೂ ಹೊಸದಾಗಿ ಲಾಂಚ್ ಆಗಿರೋ Apple ವಾಚ್, ಏರ್ ಪಾಡ್ಗಳ ಬೆಲೆಯನ್ನು ಕೂಡ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. iPhone sixteen Pro Max one T ಬಿಯ price ಒಂದು ಪಾಯಿಂಟ್ ಎಂಟು ಐದು ಲಕ್ಷ ರೂಪಾಯಿ ಹತ್ರ ಸಿಕ್ಬಿಡುತ್ತೆ. ಅದೇ ಫೈವ್ ಟ್ವೆಲ್ ಜಿ ಬಿ ತಗೊಳ್ತೀರಾ ಅಂತ ಹೇಳಿದ್ರೆ ಇನ್ನೊಂದು ಹದಿನೈದು ಸಾವಿರ ರೂಪಾಯಿ ಕಮ್ಮಿಗೆ ಸಿಗುತ್ತೆ. ಆದರೆ ಬೇಸ್ ವರ್ಷನ್ iPhone ಸಿಕ್ಸ್ಟೀನ್ ನ ಬೆಲೆ ಎಂಬತ್ತು ಸಾವಿರ ರೂಪಾಯಿ ಆಸುಪಾಸಲ್ಲಿ ಶುರುವಾಗುತ್ತೆ. ಬಂತು Apple Intelligence, ಇದುವರೆಗಿನ ಅತ್ಯಂತ ದೊಡ್ಡ ಐಫೋನ್ಸ್. ಮಾರ್ಕೆಟ್ನಲ್ಲೀಗ ಬಿಗರ್ ಸ್ಕ್ರೀನ್ಸ್ ಇರೋ ಸ್ಮಾರ್ಟ್ ಫೋನ್ಗಳ ಟ್ರೆಂಡ್ ಇದೆ.
ಆದರೂ Apple ಇದುವರೆಗೆ ತನ್ನ ಸಣ್ಣ ಹಾಗೂ ಕಾಂಪ್ಯಾಕ್ಟ್ ಸ್ಮಾರ್ಟ್ಫೋನ್ ಫಾರ್ಮುಲಾ ಬಿಟ್ಟಿರಲಿಲ್ಲ. ಹೈ ಎಂಡ್ನ ಸಣ್ಣ ಗಾತ್ರದ, ಆದರೆ ಹೈ ಎಂಡ್ ಇರಬೇಕು ಅಂತ ಫೋನ್ ಬೇಕು ಅಂತ ಇಷ್ಟಪಡೋರಿಗೆ iPhone ಪ್ರಮುಖ ಆಪ್ಷನ್ ಆಗಿತ್ತು. ಆದರೆ ಈಗ iPhone sixteen Pro ಮತ್ತು ಪ್ರೋ ಮ್ಯಾಕ್ಸ್ನಲ್ಲಿ ಆರು ಪಾಯಿಂಟ್ ಮೂರು ಇಂಚ್ ಹಾಗೂ ಆರು ಪಾಯಿಂಟ್ ಒಂಬತ್ತು ಇಂಚಿನ ಡಿಸ್ಪ್ಲೇ ಸಿಗ್ತಾ ಇದೆ. ಮುಂಚೆ ಆರು ಪಾಯಿಂಟ್ ಒಂದಿತ್ತು, ಆರು ಪಾಯಿಂಟ್ ಏಳಿತ್ತು, ಜಾಸ್ತಿ ಮಾಡಿದ್ದಾರೆ. ಈ ರೀತಿ Apple ದೊಡ್ಡ ಡಿಸ್ಪ್ಲೇನ ಫಿಟ್ ಮಾಡೋಕೆ ಫೋನ್ನ ಬೆಜಲ್ ಅಥವಾ ಎಡ್ಜಲ್ ಬ್ಲ್ಯಾಕ್ ಇರುತ್ತಲ್ಲ, ಆ ಎಕ್ಸ್ಟ್ರಾ ಬೆಜಲ್ ಬಾರ್ಡರ್ ಅದನ್ನ ಟ್ರಿಮ್ ಮಾಡಿದೆ. ಎಡ್ಜ್ ಟು ಎಡ್ಜ್ ಡಿಸ್ಪ್ಲೇ ತರೋ ಪ್ರಯತ್ನವನ್ನ ಮಾಡಿದೆ. ಹೊಸ iPhone ನಲ್ಲಿ ಫೋಟೋಗ್ರಫಿ ಇನ್ನಷ್ಟು advance. iPhone sixteen series Pro series ನಲ್ಲಿ ಕ್ಯಾಮೆರಾ ಟೆಕ್ನಾಲಜಿಗೆ ಮಹತ್ವವನ್ನು ಕೊಡಲಾಗಿದೆ, ಇನ್ನಷ್ಟು ಇಂಪ್ರೂವ್ ಮಾಡಲಾಗಿದೆ. ಪ್ರೋ ಸೀರೀಸ್ನ ಎರಡು ಮಾಡೆಲ್ಗಳಲ್ಲಿ ಫೈವ್ ಎಕ್ಸ್ ಟೆಲಿಫೋಟೋ ಲೆನ್ಸ್ಗಳಿವೆ. ಈ ಲೆನ್ಸ್ ಈ ಹಿಂದೆ iPhone fifteen Pro ಮ್ಯಾಕ್ಸ್ ನಲ್ಲಿ ಮಾತ್ರ ಇತ್ತು. Primary camera forty eight M P fusion camera, ಇದರಿಂದ ನಲವತ್ತೆಂಟು ಎಂ ಪಿ ಪ್ರೋ ರಾ ಇಮೇಜ್ಗಳು ಸಿಗ್ತವೆ. ಜೊತೆಗೆ ನಲವತ್ತೆಂಟು M P ultra wide camera ಕೂಡ ಬರ್ತಾ ಇದೆ. ಇದರಿಂದ ಇನ್ನಷ್ಟು ಬೆಟರ್ ಮ್ಯಾಕ್ರೋ ಶಾಟ್ ಸಿಗುತ್ತೆ. ಕ್ಯಾಮ್ರಾ ಸೆಟಪ್ನಲ್ಲಿ ದೊಡ್ಡ ಹೈಲೈಟ್ ಏನು ಅಂದರೆ second generation quad pixel sensor ಇರೋದು. iPhone ಕ್ಯಾಮ್ರಾಗಳಲ್ಲಿ ಅತ್ಯಂತ ಕಡಿಮೆ ಶಟರ್ ಲ್ಯಾಗ್ ಇರುತ್ತೆ. ಹೊಸ ಸೆನ್ಸಾರ್ನಿಂದ ಈ ಲ್ಯಾಗ್ ಇನ್ನಷ್ಟು ಕಮ್ಮಿ ಆಗುತ್ತೆ, ನೋಟಿಸ್ ಮಾಡೋಕ್ಕೆ ಸಾಧ್ಯ ಆಗದಿರೋಷ್ಟು. ಇಮೇಜನ್ನು ಬೇಗ ಕ್ಯಾಪ್ಚರ್ ಮಾಡುತ್ತೆ. ಫೋಟೋ ಕ್ಲಿಕ್ ಮಾಡಿದ್ಮೇಲೆ ಇಮಿಡಿಯೇಟ್ ಆಗಿ ಎಸ್ಥೆಟಿಕ್ಸ್ ಬದಲಾವಣೆ ಮಾಡ್ಬೋದು. ಫೋಟೋದಲ್ಲಿ ಡಿಸ್ಟ್ರಾಕ್ಷನ್ಸ್ ಇದ್ದರೆ ಅಥವಾ ಬೇಡದೇ ಇರೋ ವ್ಯಕ್ತಿ ಅಥವಾ ಏನಾದರೂ ವಸ್ತು ಬಂದಿದ್ರೆ ಅದನ್ನು ರಿಮೂವ್ ಮಾಡ್ಬೋದು ಎ ಐ ಬಳಸಿ. ಪರ್ಸ್ನಲೈಸ್ ಮಾಡಿ ಬೇಗ ಪೋಸ್ಟ್ ರೆಡಿ ಮಾಡ್ಕೋಬೋದು. ಡಾಲ್ಬಿ ವಿಷನ್ ಇದೆ. ಹೊಸ ಸೆನ್ಸಾರ್ ಸಹಾಯದಿಂದ ಸೆಕೆಂಡ್ಗೆ ಒನ್ ಟ್ವೆಂಟಿ ಫ್ರೇಮ್ಸ್ ಇರೋ ಫೋರ್ ಕೆ ವಿಡಿಯೋ ಶೂಟ್ ಮಾಡ್ಬೋದು. ಮೊದಲು ಸಿಕ್ಸ್ಟಿ ಫ್ರೇಮ್ಸ್ ಇರ್ತಾ ಇತ್ತು, ಸೊ ಇದು ಡಬಲ್ ಆಗಿದೆ. ಹಾಗಾಗಿ iPhone ನಲ್ಲಿ ಇನ್ನಷ್ಟು ಸಿನಿಮ್ಯಾಟಿಕ್ ದೃಶ್ಯಗಳನ್ನು ಶೂಟ್ ಮಾಡೋಕೆ ಅವಕಾಶ ಆಗುತ್ತೆ. ಸ್ಲೋ ಮೋಷನ್ ಫೋಟೋಗ್ರಫಿ ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಇದರ ಜೊತೆಗೆ ಸ್ಟುಡಿಯೋ ಕ್ವಾಲಿಟಿ ಮೈಕ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ ನಾಲ್ಕು ಮೈಕ್ಸ್ ಇವೆ. ಆಡಿಯೋ ಮಿಕ್ಸ್ ಫೀಚರ್ ಇದೆ. ಹಾಗಾಗಿ ವಿಡಿಯೋದಲ್ಲಿ ಮಾತನಾಡ್ತಿರೋರ ವಾಯ್ಸ್ ಚೆನ್ನಾಗಿ ಕೇಳಿಸ್ಬೇಕಾ ಅಥವಾ ಬ್ಯಾಕ್ಗ್ರೌಂಡ್ ವಾಯ್ಸ್ ಚೆನ್ನಾಗಿ ಕೇಳಿಸ್ಬೇಕಾ, ಯಾವುದರ ರೇಷಿಯೋ ಎಷ್ಟಿರಬೇಕು ಅಂತ ನೀವೇ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಅಗೇನ್ ರೆಕಾರ್ಡಿಂಗ್ನಲ್ಲಿ ಎ ಐ ಕೈ ಚಳಕ ಇದೆ. ಇನ್ನು ಈ ಕ್ಯಾಮ್ರಾಗಳನ್ನು ಆಪರೇಟ್ ಮಾಡೋಕ್ಕೆ ಸೈಡ್ನಲ್ಲಿ ಡೆಡಿಕೇಟೆಡ್ ಬಟನ್ ಇರೋದು ದೊಡ್ಡ ಹೈಲೈಟ್. ಈ ಹಿಂದೆ ನೋಕಿಯಾದ ಸಿಂಬಿಯನ್ ವಿಂಡೋಸ್ ಫೋನ್ಗಳು, ಸೋನಿ ಎಕ್ಸ್ಪೀರಿಯಾ ಸೀರೀಸ್ನಲ್ಲಿ ಈ ರೀತಿ ಬಟನ್ಗಳನ್ನು ಕೊಡ್ತಾಯಿದ್ರು. ಮೊಬೈಲ್ ಫೋಟೋಗ್ರಫಿ ಇಷ್ಟಪಡೋರ ಫೇವ್ರೆಟ್ ಫೀಚರ್ ಕೂಡ ಹೌದು ಇದು. ಆದರೆ ಬಟನ್ ಜಸ್ಟ್ ಕ್ಲಿಕ್ ಮಾಡೋಕ್ಕೆ ಮಾತ್ರ ಅಲ್ಲ, ಅದಕ್ಕೆ ಟಚ್ ಸೆನ್ಸಿಟಿವಿಟಿ ಕೂಡ ಇದೆ. ಅದರಲ್ಲಿ ಸೆಟ್ಟಿಂಗ್ಸನ್ನು ಕೂಡ ಆಪರೇಟ್ ಮಾಡ್ಬೋದು. ಫೋಟೋಗ್ರಫಿಗಾಗಿ ಇತ್ತೀಚೆಗೆ ಜನ ಹೆಚ್ಚಿನ ರೇಟ್ನ ಫೋನ್ ಅಂತ ತಗೊಳ್ತಾರೆ. ದುಬಾರಿ ಫೋನ್ ತಗೊಳ್ಳೋದೇ ಫೋಟೋಗ್ರಫಿಗೋಸ್ಕರ. ಹಾಗಾಗಿ ಯಾರಾದರೂ ಪ್ರೊಫೆಷ್ನಲ್ ಆಗಿ ಯೂಸ್ ಮಾಡ್ತಾರೆ ಅಂದರೆ ಅವರಿಗೆ ಯೂಸ್ ಆಗಲಿ ಅಂತ ಕೊಟ್ಟಿದ್ದಾರೆ. ಪ್ರೊಫೆಷ್ನಲ್ ಫೋಟೋಗ್ರಫರ್ಸ್ ಬಿಟ್ಟು ಬೇರೆಯವರು ಅದರಲ್ಲೆಲ್ಲ ಕೈ ಚಳಕ ಮಾಡ್ಕೊಂಡು ಫೋಟೋ ತೆಗೆಯೋದು ಕಷ್ಟ ಅಂತ ಹಿಂಗೆ ಸೆಲ್ಫಿ ಕ್ಯಾಮ್ರಾದಲ್ಲಿ ಜಾಸ್ತಿ ತಗೊಳ್ತಾರೆ, ಇಲ್ಲಾಂದರೆ ನಾರ್ಮಲ್ ಆಗಿ ತಗೊಳ್ತಾರೆ. ಫೋನ್ನ ಸೆಟ್ಟಿಂಗ್ಸನ್ನು ಆಪರೇಟ್ ಮಾಡ್ತಾ ನಾನು ಎಕ್ಸ್ಪೋಷರು ಇತ್ಯಾದಿ ಸೆಟ್ಟಿಂಗ್ಸನ್ನು ನೋಡಿಕೊಂಡು ಫೋಟೋ ತೆಗಿತೀನಿ ಅಂತ ಹೇಳೋ ಪ್ರೊಫೆಷ್ನಲ್ಸ್ಗೆ ಆ ಬಟನ್ ಯೂಸ್ ಆಗ್ಬೋದು. ಏನಿದು Apple Intelligence? Apple Intelligence ಹೊಸ ಪವರ್ಫುಲ್ ಪ್ರೈವೇಟ್ ಪರ್ಸನಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಸ್ಟಮ್ ಇದನ್ನು Apple ಹೇಳ್ತಾ ಇದೆ. ಫೋನ್ ಹಾಗೂ ಆ್ಯಪ್ಗಳೊಂದಿಗೆ ಈ ಇಂಟೆಲಿಜೆನ್ಸ್, Apple Intelligence ಇಂಟಿಗ್ರೇಟ್ ಆಗಿರುತ್ತೆ. ನೀವು ವರ್ಷಗಳ ಹಿಂದೆ ತೆಗೆದಿರೋ ಫೋಟೋ ಬಗ್ಗೆ ನಿಮಗೆ ಎಲ್ಲಿದೆ, ಯಾವ್ದು ತೆಗೆದಿದ್ದು ಅಂತ ಹುಡುಕ್ತಾ ಕೂರಬೇಕು ಅಂತಿಲ್ಲ. ಆ ಫೋಟೋದ ಬಗ್ಗೆ ಚೂರು ನೀವು ಹೇಳಿದ್ರೆ ಸಾಕು, ಹುಡುಕಿಬಿಟ್ಟು ಹೌದಾ ಆ ಫೋಟೋನ ತಡಿನ ಹುಡುಕೊಡ್ತೀನಿ ಅಂತ ಈ Apple Intelligence ಅಥವಾ Apple ನ ಈ ಎ ಐ ಹುಡುಕ್ಬಿಟ್ಟು ಆ ಫೋಟೋ ನಿಮ್ಮ ಮುಂದೆ ತರುತ್ತೆ. ಹಾಗೆ ಉದ್ದುದ್ದ ಇಮೇಲ್ಗಳನ್ನು ಸಮ್ಮರೈಸ್ ಮಾಡಿ ಇಂಪಾರ್ಟೆಂಟ್ ವಿಚಾರಗಳನ್ನು ನಿಮಗೆ ಹೇಳುತ್ತೆ. ಫೋನ್ನಲ್ಲಿ ಸಿರಿ ಅಂದರೆ Apple ವಾಯ್ಸ್ ಅಸಿಸ್ಟೆಂಟ್, ಅದನ್ನು ಇನ್ನಷ್ಟು ಇಂಪ್ರೂವ್ ಮಾಡಿದ್ದೀವಿ ಅಂತ Apple ಹೇಳ್ತಾ ಇದೆ. ಫೋನಲ್ಲಿರೋ ಡೇಟಾ ಬಗ್ಗೆ ಹೆಚ್ಚು ತಿಳ್ಕೊಂಡು ಅದು ರಿಪ್ಲೈ ಮಾಡುತ್ತೆ. ಸಿರಿ ಇದುವರೆಗೂ I O ಎಸ್ನಲ್ಲಿ ಇದೊಂದು ಫೀಚರ್ ಚೆನ್ನಾಗಿಲ್ಲಪ್ಪ ಇವ್ರದ್ದು, ಗೂಗಲ್ ಅಸಿಸ್ಟೆಂಟ್ ರೇಂಜ್ಗಿಲ್ಲಪ್ಪ ಇವ್ರದ್ದು ಅನ್ನೋ ಒಪಿನಿಯನ್ ಇತ್ತು. ಸ್ಯಾಮ್ಸಂಗ್ನ ಬಿಕ್ಸ್ಬಿನೂ ಪರವಾಗಿಲ್ಲ ಸಿರಿಗಿಂತ ಅನ್ನೋ ಲೆಕ್ಕಾಚಾರ ಇತ್ತು. ಈಗ ಸಿರಿಗೆ ಎ ಐ ಜೊತೆ ಮದುವೆ ಮಾಡಿ ಒಂದಷ್ಟು ಬಲವನ್ನು ಕೊಡೋ ಪ್ರಯತ್ನವನ್ನು Apple ಮಾಡಿದೆ. ಹಾಗಂತ Apple ಇಂಟೆಲಿಜೆನ್ಸ್ನಲ್ಲಿ ಎಕ್ಸ್ಟ್ರಾಡಿನರಿ ಸದ್ಯಕ್ಕೆ ಯಾವುದೂ ಇಲ್ಲ. Already Samsung S twenty four ಸೀರೀಸ್ನಲ್ಲಿ ಮೊದಲ ಬಾರಿಗೆ ಲಾಂಚ್ ಮಾಡಿತು, ಆಮೇಲೆ ಹಳೆ ವರ್ಷನ್ಗೂ ಕೂಡ ಅಪ್ಡೇಟ್ ಕೊಟ್ಬಿಟ್ರು ಅವರು. ಅದೇ ಫೀಚರ್ಸನ್ನು Apple ಸ್ಟೈಲ್ನಲ್ಲಿ ಕೊಡೋ ಪ್ರಯತ್ನವನ್ನು Apple ಮಾಡಿದೆ. ಉದಾಹರಣೆಗೆ ನೀವೊಂದು ಪರ್ಟಿಕ್ಯುಲರ್ ಇಮೇಜ್ ಕ್ರಿಯೇಟ್ ಮಾಡಬೇಕು, ಎಮೋಜಿ ಕ್ರಿಯೇಟ್ ಮಾಡಬೇಕು ಅಂದರೆ ಹೇಳಿದ್ರೆ ಸಾಕು, ನೀವು ಟೈಪ್ ಮಾಡಿ ಅಥವಾ ಹೇಳಿದ್ರೆ ಸಾಕು, ಅದು ಕ್ರಿಯೇಟ್ ಮಾಡಿಬಿಟ್ಟು ನಿಮಗೆ ಆ ಇಮೇಜನ್ನು, ಎಮೋಜಿಯನ್ನು ಮಾಡಿಕೊಡುತ್ತೆ. ಜೊತೆಗೆ ಆಲ್ರೆಡಿ ಸ್ಯಾಮ್ಸಂಗ್ ಎ ಐನಲ್ಲೂ ಇರುವಂತಹ ಈ ಸಮ್ಮರೈಸ್ ಮಾಡೋದು, ಇಮೇಲ್ಗಳನ್ನು ಕರೆಕ್ಟ್ ಮಾಡೋದು ಅಂಥ ಫೀಚರ್ಗಳನ್ನು Apple ಕೂಡ ಇವಾಗ ಕೊಟ್ಟಿದೆ. ಇದಕ್ಕೆಲ್ಲ ಪವರ್ ಕೊಡೋಕೆ ಈ ಸೀರೀಸ್ನಲ್ಲಿ super charged A eighteen Bionic Pro ಪ್ರಾಸೆಸರನ್ನು ಕೊಡಲಾಗಿದೆ. ಇದರ C P U performance A seventeen ಚಿಪ್ಗಿಂತ thirty percent better ಇದೆ ಅಂತ ಕಂಪನಿ ಹೇಳ್ತಾ ಇದೆ. ಇದರಲ್ಲಿ ಹೊಸ ಸಿಕ್ಸ್ಟೀನ್ ಕೋರ್ ನ್ಯೂರಲ್ ಇಂಜಿನ್, ಹೊಸ six core G P U ಇರೋದ್ರಿಂದ forty percent better graphics performance, gaming experience ಇರುತ್ತೆ ಅಂತ Apple ಹೇಳ್ತಾ ಇದೆ. ಹಾಗೆ ಮಷಿನ್ ಲರ್ನಿಂಗ್ ಎಬಿಲಿಟಿ ಡಬಲ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ ಮಾಡಿದ್ದೀವಿ ಅಂತ Apple ಹೇಳ್ತಾ ಇದೆ. ಇದೇ ಪ್ರಾಸೆಸರ್ ಕ್ಯಾಮ್ರಾ ಕಂಟ್ರೋಲ್ಸ್ಗೂ ಪವರ್ ಕೊಡುತ್ತೆ. ಈ ಹೊಸ ಪ್ರೊಸೆಸರ್ ಎನರ್ಜಿ ಎಫಿಷಿಯೆಂಟ್ ಕೂಡ ಹೌದು, ಬ್ಯಾಟ್ರಿ ಬ್ಯಾಕಪ್ ಕೂಡ ಚೆನ್ನಾಗಿ ಬರುತ್ತೆ ಅಂತ Apple ಹೇಳ್ತಾ ಇದೆ. ಬ್ಯಾಟ್ರಿ ಬ್ಯಾಕಪ್ ಆಲ್ರೆಡಿ ಇತ್ತೀಚಿನ ಎಲ್ಲ ಫ್ಲ್ಯಾಗ್ಶಿಪ್ ಫೋನ್ಗಳಲ್ಲಿ ಚೆನ್ನಾಗೇ ಇದೆ. Apple ಇನ್ನೂ ಇಂಪ್ರೂವ್ ಮಾಡಿದ್ದೀವಿ ಅಂತ ಹೇಳ್ತಾ ಇದೆ. ಹೊಸ colours iPhone sixteen, sixteen plus ಹೊಸ ಅಲ್ಟ್ರಾ ಮರೈನ್ ಕಲರ್ಗಳಲ್ಲಿ ಸಿಗ್ತಾ ಇದೆ. ನೀಲಿ ಮತ್ತು ಗುಲಾಬಿ ಬಣ್ಣಗಳಲ್ಲೂ ಕೂಡ ಸಿಗ್ತಾ ಇದೆ. ಪ್ರೋ ಸೀರೀಸ್ನಲ್ಲೂ ಹೊಸ ಡೆಸರ್ಟ್ ಟೈಟೇನಿಯಂ ಕಲರ್ ಬರ್ತಾ ಇದೆ. ಇವುಗಳ ಸ್ಕ್ರೀನ್ಗೆ ಹೊಸ ಸೆರಾಮಿಕ್ ಶೀಲ್ಡ್ನ ಕೋಟಿಂಗ್ ಕೂಡ ಹಾಕಿದ್ದೀವಿ. ಇದು ಕಳೆದ ಜನ್ರೇಷನ್ಗಿಂತ ಫಿಫ್ಟಿ ಪರ್ಸೆಂಟ್ ಬೆಟರ್ ಪ್ರೊಟೆಕ್ಷನ್ ಕೊಡುತ್ತೆ ಅಂತ Apple ಹೇಳ್ತಾ ಇದೆ. ಇನ್ನು ಈವೆಂಟ್ನಲ್ಲಿ ಸಿಕ್ಸ್ಟೀನ್ ಪ್ರೋ ಸೀರೀಸ್ ಬ್ಯಾಟ್ರಿಗೆ ಬಿಗ್ ಬೂಸ್ಟ್ ಕೊಡಲಾಗಿದೆ, ಫಾಸ್ಟರ್ ಚಾರ್ಜಿಂಗ್ ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಆದರೆ ಬ್ಯಾಟ್ರಿ ಡ್ಯೂರೇಷನ್ ಬಗ್ಗೆ ಮಾಹಿತಿ ಇಲ್ಲ, ನಂಬರ್ಸ್ ರಿವೀಲ್ ಮಾಡಿಲ್ಲ. ಹಾಗೆ ಫೋನ್ ಒಳಗೆ ಹೊಸ ಥರ್ಮಲ್ ಸ್ಟ್ರಕ್ಚರ್ ಕೊಡಲಾಗಿದ್ದು ಹೀಟ್ ರಿಡಕ್ಷನ್ನಿಂದ ಬ್ಯಾಟ್ರಿ ಬಾಳಿಕೆ ಇಂಪ್ರೂವ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಗೇನ್ ಏನು ರಿಡ್ಯೂಸ್ ಇಂಟರಪ್ಷನ್ ಅನ್ನೋ ಒಂದು ಮೋಡ್ ಕೊಟ್ಟಿದ್ದಾರೆ. ಅದರಲ್ಲಿ ನೋಟಿಫಿಕೇಶನ್ಗಳು ಮ್ಯೂಟ್ ಆಗಿ ಅಥವಾ ರಿಮೂವ್ ಆಗಿ ಇಂಪಾರ್ಟೆಂಟ್ ನೋಟಿಫಿಕೇಶನ್ಗಳನ್ನು ಮಾತ್ರ ಎಷ್ಟು ಬೇಕಷ್ಟೇ ತೋರಿಸೋ ರೀತಿಯಲ್ಲಿ Apple ಎ ಐ ಯೂಸರ್ಗಳಿಗೆ ಡಿಸ್ಪ್ಲೇ ಮಾಡುತ್ತೆ. ಇನ್ನು Apple ಸೋಮವಾರದ ಇವೆಂಟನ್ನು ಗ್ಲೋ ಟೈಮ್ ಅಂತ ಹೇಳಿದಕ್ಕೂ ಕಾರಣ ಇದೆ. ಹೊಸ iPhoneಗಳಲ್ಲಿ ಎ ಐ ಫೀಚರ್ಗಳು ವರ್ಕ್ ಆಗುವಾಗ ಸ್ಕ್ರೀನ್ ಮೇಲೆ ಕಲರ್ಫುಲ್ ಆನಿಮೇಷನ್ ಗ್ಲೋ ಆಗುತ್ತೆ. ಫಾಂಟ್ಸ್ನಿಂದ ಹಿಡಿದು ಎಲ್ಲ ಕಡೆ ಈ ಗ್ಲೋವನ್ನು ಸೇರಿಸಿದ್ದಾರೆ. ಇನ್ನು ಸೆಪ್ಟೆಂಬರ್ ಹದಿಮೂರರ ಸಂಜೆಯಿಂದ ಪ್ರೀ ಆರ್ಡರ್ ಓಪನ್ ಆಗುತ್ತೆ. ಇಪ್ಪತ್ತನೇ ತಾರೀಕಿನಿಂದ ಮಾರ್ಕೆಟ್ನಲ್ಲಿ ಡೆಲಿವರಿ ಕೂಡ ಶುರುವಾಗುತ್ತೆ, ಲಭ್ಯನೂ ಆಗುತ್ತೆ. ಅಂದಹಾಗೆ Apple Intelligence ಫೀಚರ್ಸ್ ಇವಾಗಲೇ ಎಲ್ಲವೂ ಸಿಗಲ್ಲ.
ಈ ವರ್ಷಾಂತ್ಯದಲ್ಲಿ ಅಪ್ಡೇಟ್ ಕೊಟ್ಟು ಆ ಫೀಚರನ್ನು ಆ್ಯಡ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಕೂಡ ನಿಮ್ಮ ಮೈಂಡ್ನಲ್ಲಿ ಇರಲಿ. ಜೊತೆಗೆ ಈಗ ಪ್ರೈಸ್ ಕೂಡ ಒಂಚೂರು ಕಟ್ ಮಾಡಿರೋದ್ರಿಂದ ಮುಂಚೆನೇ ನಮ್ಮ ದೇಶದಲ್ಲಿ Apple ಅಂದರೆ ಆ ಅಂತ ಬಾಯಿ ಕಳ್ಕೊಂಡು ನೋಡುವಂತಹ ಜನಸಮುದಾಯ ಇದೆ. Apple, ಸ್ಯಾಮ್ಸಂಗ್, ಪಿಕ್ಸೆಲ್ ಈ ರೀತಿ ಎಲ್ಲ ಟಾಪ್ ಸ್ಮಾರ್ಟ್ಫೋನ್ ಮೇಕರ್ಗಳ ಹೈ ಎಂಡ್ ಫೋನ್ಗಳು ಹೆಚ್ಚು ಕಮ್ಮಿ ಸಿಮಿಲರ್ ಪರ್ಫಾರ್ಮೆನ್ಸನ್ನು ಹೊಂದಿವೆ. ಕೆಲವೊಂದು Apple ಗಿಂತ ಬೆಟರೇ ಇವೆ. ಸ್ಯಾಮ್ಸಂಗ್ನ ಎಸ್ ಅಲ್ಟ್ರಾ ಸೀರೀಸ್ನಲ್ಲಿ twenty three ultra, twenty four ultra ಈ ಥರ ಎಲ್ಲ ಇದೆಯಲ್ಲ, ಕೆಲವೊಂದಷ್ಟು ಫೀಚರ್ಸ್ ವೈಯಕ್ತಿಕವಾಗಿ ನನ್ನನ್ನು ಕೇಳಿದ್ರೆ. ಆದರೂ ಕೂಡ ಜನರಿಗೆ ಆ ಕಚ್ಚಿದ ಸೇಬು ಹಣ್ಣಿನ ಮೇಲೆ ವಿಪರೀತವಾದ ಮೋಹ ಇದೆ. ಭಾರತೀಯರ ಈ ಮೋಹ ಎಲ್ಲ ಎಲ್ಲೆಗಳನ್ನು ಮೀರಿ ಸ್ಫೋಟಗೊಳ್ಳಬಹುದು ಈಗ. ಆದರೆ ನಮ್ಮ ಅಡ್ವೈಸ್ ಏನು ಅಂತ ಹೇಳಿದ್ರೆ, Apple ಆಗಲಿ, ಸ್ಯಾಮ್ಸಂಗ್ ಆಗಲಿ, ಗೂಗಲ್ ಆಗಲಿ ಇ ಎಮ್ ಐ ಮಾಡಿಕೊಂಡು ವರ್ಷಗಳ ಕಾಲ, ತಿಂಗಳುಗಳ ಕಾಲ ಬಡ್ಡಿಯೆಲ್ಲ ಕಟ್ಕೊಂಡು ಅಥವಾ no cost E M I ಆದರೂ ಕೂಡ ಯಾವುದೇ ಕಾರಣಕ್ಕೂ ಸಾಲ ಮಾಡಿ ಫೋನನ್ನು ತಗೊಳ್ಳೋಕೆ ಹೋಗಬೇಡಿ. ನಿಮ್ಮ ಶಕ್ತಿ ಸಾಮರ್ಥ್ಯ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆಯೇ ಫೋನ್ ತೊಗೊಳ್ಳಿ, ದುಡ್ಡನ್ನು ಸೇವ್ ಮಾಡ್ಕೊಳ್ಳಿ. ಮುಂದೊಂದು ದಿವಸ ಆ ದುಡ್ಡು ಗ್ರೋ ಆಗಿ ನಿಮಗೆ ಅದ್ರ ಬಂದಿರೋ ಇಂಟ್ರೆಸ್ಟ್ ಎಲ್ಲ ಫೋನ್ ತಗೊಳ್ಳುವಂತಹ ಸನ್ನಿವೇಶ ಕೂಡ ಬರ್ಬೋದು. ಎಸೆನ್ಷಿಯಲ್ ವಸ್ತು ತುಂಬ ಇಂಪಾರ್ಟೆಂಟ್, ಅದರಿಂದ ನನ್ನ ಜೀವನ ನಡೆಯಲ್ಲ ಅನ್ನೋ ಥರದ ವಸ್ತು ಆದರೆ ಲೋನ್ ಮಾಡಿ ಇ ಎಮ್ ಐ ಮಾಡಿ ತೊಗೊಳ್ಳೋದು ಏನು ಪ್ರಾಬ್ಲಮ್ ಇಲ್ಲ. ಅದು ಬಿಟ್ಟು ಪೇರೆಂಟ್ಸಿಗೆ ಜೀವ ತಿಂದು ಕೊಡಿಸ್ಲೇಬೇಕು, ಎಲ್ಲರೂ ಊಟ ಮಾಡಲ್ಲ, ಬಾವಿಗೆ ಹಾರ್ಬಿಡ್ತೀನಿ ಅಂತೆಲ್ಲ ಹೆದರ್ಸೋದು, ಅಥವಾ ದುಡಿಯೋಕ್ಕೆ ಶುರು ಮಾಡಿದ್ದೀನಿ ಅಷ್ಟೇ, ನನಗೆ ಸ್ಯಾಲ್ರಿ ಇಪ್ಪತ್ತೈದು, ಮೂವತ್ತು, ಐವತ್ತು ಏನೋ ಒಂದು ಎಂಟ್ರಿ ಲೆವೆಲ್ ಸ್ಯಾಲ್ರಿ ಇದೆ, ಬಟ್ ನನಗೆ ದುಬಾರಿ iPhone ಬೇಕೇ ಬೇಕು, ಇ ಎಮ್ ಐ ಮಾಡಿ ಸಾಲ ಮಾಡಿ ತಗೊಳ್ತೀನಿ ಅಂತ ಹೇಳೋದು ಯಾವ ಕಾರಣಕ್ಕೂ ಸೂಕ್ತ ಅಲ್ಲ. ಬರೀ iPhone ಅಂತಲ್ಲ, ಯಾವುದೇ ದುಬಾರಿ ವಸ್ತು, ಅತ್ಯಂತ ಅವಶ್ಯಕವಲ್ಲದ ಯಾವುದೇ ದುಬಾರಿ ವಸ್ತು, ಯಾವುದೇ ಬ್ರ್ಯಾಂಡ್ನ ಸ್ಮಾರ್ಟ್ಫೋನ್ ದುಬಾರಿ ನೋಡ್ಕೊಂಡು ತಗೊಳ್ಳಿ. ಅದು ನಿಮಗೆ ಓಕೆ, ನನಗೆ ಲೆಕ್ಕನೇ ಇಲ್ಲ, ನಾನು ತಿಂಗಳಿಗೂ ನಾನು ತಗೊಳ್ಬಲ್ಲೆ ತಾಕತ್ತಿದೆ ಅಂದರೆ ತಗೊಳ್ಳಿ. ಇಲ್ಲ ನಾನು Apple ನ ಭಕ್ತ, ನಾನು ನಾನು ತಗೊಳ್ಬೇಕು, ಪ್ರತಿ ಜನ್ರೇಷನ್ ತಗೊಳ್ತೀನಿ ಅಂತ ಹೇಳಿದ್ರೆ ತಗೊಂಡು ಹಾರ ಮಾಡಿನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ಅದರಿಂದ ನಿಮಗೆ ತೃಪ್ತಿ ಸಿಗುತ್ತೆ ಅಂತ ಹೇಳಿದ್ರೆ. ಆದರೆ ನಮ್ಮ ಅಡ್ವೈಸ್ ಇರೋದು, ಬಡವರು ಮತ್ತು ಮಧ್ಯಮ ವರ್ಗದ ಜನ ಏನಿದ್ದಾರೆ, ಮಕ್ಕಳೇನಿದ್ದಾರೆ, ಯುವಜನತೆ ಏನಿದ್ದಾರೆ, ಅವರು ಮೋಹಕ್ಕೊಳಗಾಗಿ ಅರ್ಜೆಂಟಲ್ಲಿ ಎಲ್ಲ ತಗೊಳ್ತಿದ್ದಾರೆ. ನಾನು ಹಾಕ್ಕೊಂಡು ಹಿಂಗೆ ಹಿಡ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡು ನಾನು ಕಾಣೋ ಥರ, ಲೋಗೋನು ಕಾಣೋ ಥರ, ಫೋನು ಕಾಣೋ ಥರ ಫೋಟೋ ಹಾಕಬೇಕು, ಎರಡು ದಿನ ನನಗೆ ಖುಷಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸಾಲ ಮಾಡ್ಕೊಳ್ಬೇಡಿ ಅನ್ನೋದೇ ನಮ್ಮ advice. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.